ನಮಸ್ತೆ friends, welcome to Ashwini Kanasu blog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ಇವತ್ತು ಕೊನೆಯ ಕಾರ್ತಿಕ್ ಸೋಮವಾರ ಆದ್ದರಿಂದ ನಾನು ಒಟ್ಟಿಗೆ ಹೋಗಿ ಮೂರು ದೇವಸ್ಥಾನ ಪೂಜೆ ಮಾಡ್ಕೊಂಡು ಬಂದೆ. ಹಾಗೆ ನಮ್ಮ ಮನೇಲೂ ಸಿಂಪಲಾಗಿ ಪೂಜೆ ಮಾಡಿದೆ. ಸಿಂಪಲಾಗಿ ಪೂಜೆ ಮಾಡಿ ದೇವ್ರ ದರ್ಶನ ಮಾಡ್ಕೊಬಂದೆ. ಬನ್ನಿ, ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಅನ್ನೋದನ್ನ ನಾನು ತೋರಿಸ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Bye friends.
Friends, ಹಾಗೆ ನಾನು ಮನೆಯಿಂದ ಹೊರಟೆ. ಇವಾಗ ನಮ್ಮ ಮನೆಯಿಂದ ಹತ್ತು ಹೆಜ್ಜೆ ಇರುವಂಥದ್ದು ಈ ದೇವಸ್ಥಾನ. ನನಗಂತೂ ತುಂಬಾ ಖುಷಿ ಆಯಿತು ದೇವಸ್ಥಾನ ನೋಡಿಬಿಟ್ಟು. ಯಾಕಂದರೆ ನಾನು ಫಸ್ಟ್ ಟೈಮ್ ಕಾರ್ತಿಕ್ ಟೈಮಲ್ಲಿ ನಾನು ಇಲ್ಲಿಗೆ ಬಂದಿರೋದು. ನಮ್ಮ ಮನೆ ಹತ್ರ ಹತ್ತು ಹೆಜ್ಜೆ ಇದ್ರೂ ನಾನು ಇಲ್ಲಿ ಅಪರೂಪ. ನಾನು ಯುಗಾದಿ ಹಬ್ಬದ ದಿನ ಬಂದು ಹೋಗಿದ್ದು. ಇಲ್ಲಿ ದೊಡ್ಡದಾಗಿ ಜಾತ್ರೆ ನಡೀತೆ, ಅವಾಗ ಬಂದು ಹೋಗಿದ್ದು. ಇವಾಗ ಬಂದಿದ್ದೀನಿ, ತುಂಬಾ ಖುಷಿ ಆಯಿತು. ಒಂದು ಮಿನಿ ಜಾತ್ರೆನೇ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಮತ್ತು ಹಾಗೆ ಅಲ್ಲಿ ಹಾಲರ್ವಿ ನಡೀತಾಯಿತ್ತು. ಮತ್ತು ಹಾಗೆ ರಾತ್ ಸಂಜೆ ಒಂದು ಒಂಬತ್ತು ಗಂಟೆ ಮೇಲೆ ಮಾದೇಶ್ವರನ ಮೆರವಣಿಗೆ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ರೋಡ್ ರೋಡಲ್ಲೂ ಮಾದಪ್ಪನ ಮೆರವಣಿಗೆ ಮಾಡಿಸ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ನಾನು ತುಂಬಾ ದಿನಗಳಾಗಿತ್ತು ದೇವಸ್ಥಾನಕ್ಕೆ ಹೋಗಿ. ಯಾಕೋ ಮಾನಸಿಕವಾಗಿ ಒಂದು ಸ್ವಲ್ಪ ಒತ್ತಡದಿಂದ ನನಗೆ ಒಂದು ಸ್ವಲ್ಪ ಎಲ್ಲೋ ಆರಾಮ ಅನ್ನಿಸ್ತಾ ಇತ್ತಿಲ್ಲ. ಹಾಗಾಗಿ ಇವತ್ತು ಹೋಗಲೇಬೇಕಂತ ಮೂರು ವಾರ ಕಾರ್ತಿಕ್ ಸೋಮವಾರದಂದು ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಬೆ ಸಂಜೆ ಎದ್ದು ಮನೇಲಿ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಬಂದ ತಕ್ಷಣ ಏನೋ ಒಂಥರ ನೆಮ್ಮದಿ ಆಯಿತು ಫ್ರೆಂಡ್ಸ್. ದೇವ್ರ ದರ್ಶನ ಮಾಡಿ ಹಾಗೆ ಎಲ್ಲ ಇದು ಹಾಲರ್ವಿನ ಮಕ್ಳ ಕೈಲಿ ಇದು ಮಾಡಿಸ್ತಾಯಿದ್ರು, ಅದೊಂಥರ ನೋಡೋಕ್ಕೆ ಒಂದು ಖುಷಿ ಆಗ್ತಿತ್ತು. ಮತ್ತು ಹಾಗೆ ನೋಡಿ ಜಾತ್ರೆ ಥರನೇ ಇದೆ ಜಾತ್ರೆ. ಮತ್ತು ಹಾಗೆ ಏನೋ ಫಂಕ್ಷನ್ ಬೇರೆ ಇಟ್ಟಿದ್ದಾರೆ, ಮಾದೇಶ್ವರಂದು ಕಥಾ ಕತೆಗಳು ಮತ್ತು ಹಾಗೆ ಅದ್ರದ್ದು ಒಂದು ಇದು ಇಟ್ಟಿದ್ದಾರೆ, ಫಂಕ್ಷನ್ ಇಟ್ಟಿದ್ದಾರೆ. ಮತ್ತು ಹಾಗೆ ಮತ್ತು ದೇವ್ರದಲ್ಲಿ ಫುಲ್ ರಶ್ ಇತ್ತು. ಎಲ್ಲ ದೀಪಗಳನ್ನ ಹಚ್ತಾಯಿದ್ರು, ದೀಪಾರಾಧನೆಗಳನ್ನ ಮಾಡ್ತಾಯಿದ್ರು ಪ್ರತಿಯೊಬ್ಬರೂ. ತುಂಬ ಅಂದರೆ ತುಂಬಾ ರಶ್ ಇತ್ತು. ನಾವು ಗೇಟ್ ಬಾಗಿಲಿಂದ ಹಿಡಿದು ದೇವಸ್ಥಾನದವರೆಗೂ ರಶ್ ಮೇಲೆ ರಶ್ಶು ಫ್ರೆಂಡ್ಸ್. ಆದರೂ ಸ್ವಲ್ಪ ಬೇಗ ಹೋಗಿದ್ದಕ್ಕೆ ಒಂಚೂರು ಒಂದು ಒಂದು ಹಾಫ್ ಆನ್ ಅವರ್ ನಿಂತು ದೇವ್ರ ದರ್ಶನ ಆಯಿತು. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಿದ್ರು. ಮಾದಪ್ಪ ಅಂತಂದ್ರೇ ಏನೋ ಒಂಥರ ಖುಷಿ ಫ್ರೆಂಡ್ಸ್. ನನಗೆ ಮಾದಪ್ಪ ಅಂದರೆ ಏನೋ ಒಂಥರ ಇಷ್ಟ ನನಗೆ. ಮಾದಪ್ಪನ ಸಾಂಗ್ ಕೇಳೋದೇ ಆಗಲಿ, ಮಾದಪ್ಪನ ಒಂದು ಸ್ಮರಣೆ ಮಾಡೋದೇ ಅಂತ ನಂಗೆ ಒಂಥರ ಖುಷಿ. ಜಾಸ್ತಿ ನಾನು ನಮ್ಮ ಮನೆಗಳಲ್ಲಿ ಮಾದಪ್ಪನ ಸಾಂಗೇ ಜಾಸ್ತಿ ಕೇಳೋದು ನಾನು. ಹಾಗೆ ದರ್ಶನನೂ ಚೆನ್ನಾಗಾಯಿತು ಫ್ರೆಂಡ್ಸ್. ಮಾತ್ರ ರಶಲ್ಲಿ ದೇವ್ರ ದರ್ಶನ ಆಗುತ್ತೆ ಅಂತ ಗೊತ್ತಿದ್ದಿಲ್ಲ. ಹಾಗೆ ಇಲ್ಲಿ ಧೂಪ ಎಲ್ಲ ಹಾಕ್ತಾಯಿದ್ರು. ಧೂಪ ಕೆಲವ್ರು ಧೂಪಗಳು ಹಾಕ್ಕೊಂಡು ದೇವರಿಗೆ ಇದು ಮಾಡ್ಕೊಂಡು ಇದು ಮಾಡ್ತಿದ್ರು. ಹಾಗೆ ಇಲ್ಲಿ ನಮ್ಮ ಬಿಲ್ಪತ್ರೆ ಮರ ನೋಡಿ ಎಷ್ಟು ಚೆಂದಾಗೆ ಕಾಯಿ ಬಿಟ್ಟು ಎಷ್ಟು ಚೆನ್ನಾಗಿ ದೇವ್ರ ಮುಂದೆನೇ ಇಟ್ಟಿದ್ದು, ದೇವ್ರದ್ದು ಎದುರು ಬಗ್ಗೆನೇ ಬಿಲ್ಪತ್ರೆ ಕಾಯಿ ಇದಾಗಿದೆ. ಹಾಗೆ ಲೈಟಿಂಗ್ಸ್ ಎಲ್ಲ ನೋಡಿ ನಂಗೆ ತುಂಬ ಜ ಖುಷಿ ಆಯಿತು. ಮತ್ತು ಹಾಗೆ ಜನ ಜಾಸ್ತಿ, ತುಂಬಾ ಜನ ಇದ್ದರು ಫ್ರೆಂಡ್ಸ್. ಮಾತ್ರ ಮಾದಪ್ಪನ ದರ್ಶನ ಮಾಡೋದೇ ಒಂಥರ ಕಾರ್ತಿಕ್ ಸೋಮವಾರದಲ್ಲಿ ಶಿವನ ದೇವಸ್ಥಾನಗಳಲ್ಲಿ ಎಲ್ಲ ಹೋಗಬೇಕು. ನಾವು ಆದರೆ ಆಲ್ಮೋಸ್ಟ್ ಮನೆ ದೇವ್ರಿಗೆ ಹೋಗಬೇಕಾಗಿತ್ತು. ನಾವು ಕಾರ್ತಿಕ ಟೈಮಲ್ಲೆಲ್ಲ ಒಂದ್ಸರಿ ಮನೆ ದೇವ್ರಿಗೆ ಹೋಗ್ಬಿಟ್ಟು ಬರ್ತಿದ್ವಿ. ಆದರೆ ತುಂಬ ದೂರ ಇರೋದ್ರಿಂದ ನನಗೆ ಸ್ವಲ್ಪ ಹುಷಾರಿಲ್ಲದ ಕಾರಣ ತುಂಬ ದೂರ ಇರೋದು ಮಾದೇಶ್. ನಮ್ಮದು ಬೇಲೂರು ಹಳೆಬೀಡು ಇದೆಯಲ್ಲ, ಹಳೆಬೀಡು ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ, ಅಲ್ಲಿಗೆ ಹೋಗ್ಬೇಕಂದ್ರೆ ಅಲ್ಲಿಗೆ ಈಗ ಹೋಗೋಕೆ ಆಗ್ತಾ ಇಲ್ಲ. ಆಮೇಲೆ ಕಾರ್ತಿಕ ಟೈಮಲ್ಲಿ ಕರೆಂಟ್ ಹೋಗೇ ಹೋಗ್ತಿದ್ದೆ ನಾನು. ಒಂದ್ಸಲ ನಾನು ಹೋಗಿ ದರ್ಶನ ಮಾಡ್ಕೊಂಬರ್ತಿದ್ದೆ. ಹಾಗೆ ಬಿಲ್ವಪತ್ರೆ ಕಾಯಿ ನೋಡಿ ಎಷ್ಟು ಚಂದ ಬಿಟ್ಟಿದೆ ಅಂತ ದೇವ್ರ ಮುಂದೆ ನೋಡೋದೇ ಒಂಥರ ಖುಷಿ ಅಂತ ಅನ್ನಿಸ್ತಿದೆ.
ಹಾಗೆ ಫ್ರೆಂಡ್ಸ್, ನಾನು ಇದೊಂದು ದೇವಸ್ಥಾನ ದರ್ಶನ ಮಾಡಿಕೊಂಡು ರಶ್ ಇತ್ತು, ಮತ್ತು ಅಲ್ಲಿ ಫೋಟೋನೂ ಶೂಟ್ ಮಾಡೋಕ್ಕಾಗ್ತಿದ್ದಿಲ್ಲ. ಆದರೂ ಹೆಂಗೆಂಗೋ ಸ್ವಲ್ಪ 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 ಸ್ಕಿಪ್ ಮಾಡಿಕೊಂಡೆ. ಮತ್ತು ಹಾಗೆ ಇಲ್ಲಿ ಎಲ್ಲ ದೇವ್ರ ಗಿಡಗಳ ಮಧ್ಯೆ ಹೋಗಿ ದೀಪ ಹಚ್ತಾಯಿದ್ರು. ಇದು ಬಿಳಿ ಎಕ್ಕದ ಗಿಡ, ಅಲ್ಲೂ ದೀಪಾರಾಧನೆ ಮಾಡ್ತಾಯಿದ್ರು ನೋಡಿ. ಅಲ್ಲಿ ಸುತ್ತಲೂ ಮಾದಪ್ಪಂದು ಒಂದು ಇದನ್ನು ಟ್ಯಾಚು ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತು ಹಾಗೆ ಎಲ್ಲರೂ ದೀಪಾರಾಧನೆಗಳನ್ನ ಮಾಡ್ತಾಯಿದ್ರು. ಕಾರ್ತಿಕ ಸೋಮವಾರದಲ್ಲಿ ದೀಪ ಅಲಂಕಾರ ನೋಡೋದೇ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಕೆಂಡ ಆಯ್ತಾರೆ ಇಲ್ಲಿ ಫ್ರೆಂಡ್ಸ್, ಕೆಂಡ ಆಯೋದು ಇದು ಬೆಳಗ್ಗೆ ಎಲ್ಲ ಆದಿದ್ದಾರೆ, ಬೆಳಗ್ಗೆ ಎಲ್ಲ ಮು ಮಾಡಿದ್ದಾರೆ. ನಾವು ಬೆಳಗ್ಗೆ ಹೊತ್ತು ಬರೋಕ್ಕಾಗಲಿಲ್ಲ. ರಾತ್ರಿ ಟೈಮಲ್ಲಿ ದೇವ್ರ ಮುಂದೆ ದೀಪ ಅಲಂಕಾರಗಳನ್ನ ನೋಡೋದೇ ಒಂಥರ ಖುಷಿ. ಹಾಗೆ ಮಾದಪ್ಪನ ದರ್ಶನ ಅಂತೂ ಹೇಗೋ ಹಾಗೆ ಹೇಗೆ ಆ ರಶಲ್ಲಿ ಒಂದು ಸ್ಕಿಪ್ ತೊಗೊಂಬಿಟ್ಟೆ. ತುಂಬಾ ದರ್ಶನ ಚೆನ್ನಾಗಾಯಿತು. ಮಾದಪ್ಪನ ದರ್ಶನ ಅಂತೂ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮತ್ತು ಅಲ್ಲಿಂದ ನಾನು ನೆಕ್ಸ್ಟ್ ಬಂದೆ ಮಾರಿಗುಡಿ ದೇವಸ್ಥಾನಕ್ಕೆ ಹೋಗೋಣ ಅಂತಂದ್ಬಿಟ್ಟು. ಅಲ್ಲೇ ಇರೋದು ಮಾದ ಮಾರಿಗುಡಿ ದೇವಸ್ಥಾನ ಮಾದಪ್ಪನ ಎದುರುಗಡೆನೇ ಆಪೋಸಿಟೇ ಇರೋದು. ಹಾಗಾಗಿ ಒಂದೇ ದಿನ ಮೂರು ದೇವ್ರ ದರ್ಶನ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ನಮ್ಮ ಮಾದಪ್ಪನ ದರ್ಶನ ಮಾಡಿಕೊಂಡೆ. ಮಾದಪ್ಪನ ದರ್ಶನ ಮಾಡ್ಕೊಂಡು ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಅಲ್ಲಿಂದ ನಾನು ಸೀದಾ ಹೊರಟೆ. ಅಲ್ಲಿ ನಿಂತಷ್ಟು ಫ್ರೆಂಡ್ಸ್ ದೇವ್ರ ದರ್ಶನ ಮಾಡೋಕ್ಕೆ ಬಿಡ್ತಾಯಿಲ್ಲ, ಯಾಕಂದರೆ ರಶ್ ಆ ಆ ಮಟ್ಟಿಗಿದೆ, ಅದಕ್ಕೋಸ್ಕರ. ಹಾಗೆ ಬಸವಣ್ಣನ ನಮಸ್ಕಾರ ಮಾಡಿಕೊಂಡು ಬಸವಣ್ಣನೂ ಇಟ್ಟಿದ್ರು, ಯಾಕಂದರೆ ಸಂಜೆ ಮೆರವಣಿಗೆಗೆ ಇಟ್ಟಿದ್ದಾರೆ. ಅಲ್ಲಿಂದ ನಾನು ಮಾರಿಗುಡಿ ದೇವಸ್ಥಾನಕ್ಕೆ ಬಂದೆ, ಅಮ್ಮನವ್ರ ದೇವಸ್ಥಾನಕ್ಕೆ. ಇಲ್ಲೂ ಫ್ರೆಂಡ್ಸ್ ತುಂಬಾ ಚೆನ್ನಾಗಿ ಜಾತ್ರೆಗಳಾಗ್ತಾ ಇರುತ್ತೆ. ಹಾಗಾಗಿ ನಾನು ಇಲ್ಲಿ ಅಮ್ಮನ ದರ್ಶನ ಮಾಡ್ಕೊಂಡು ಅಮ್ಮನ ಕೈ ಮುಕ್ಕೊಂಡು ಮತ್ತು ಅಲ್ಲೇ ಒಂದು ಹತ್ತು ನಿಮಿಷ ಕೂತು ನಿಂತ್ಕೊಂಡು ಏನೋ ಒಂದು ವೀಡಿಯೋಗಳನ್ನ ಮಾಡಿಕೊಂಡೆ. ವೀಡಿಯೋ ಮಾಡಿಕೊಂಡು ಮಾರಿಗುಡಿಲಿ ಒಂದು ದೇವಸ್ಥಾನ ಇದು ಮಾತ್ರ ವರ್ಷಕ್ಕೊಂದ್ಸರಿ ತುಂಬಾ ಈ ಲಾಸ್ಟು ಈಗ ಒಂದು ಆರು ತಿಂಗಳಲ್ಲಿ ಜಾತ್ರೆ ಆಯ್ತು ಜಾತ್ರೆ ಆಯಿತು. ತುಂಬಾ ಗ್ರ್ಯಾಂಡಾಗಿ ಜಾತ್ರೆ ಆಗುತ್ತೆ ಫ್ರೆಂಡ್ಸ್ ಇಲ್ಲಿ ಅಮ್ಮನ ದೇವಸ್ಥಾನದಲ್ಲಿ. ಹಾಗಾಗಿ ಅಲ್ಲೂ ಅಮ್ಮನ ದೇವಸ್ಥಾನನೂ ಮುಗಿಸ್ಕೊಂಡು ಇದು ಹೋಗಬೇಕು ಹೋಗಬೇಕು ಅಂತ ತುಂಬ ದಿನದಿಂದ ಮಾರಿಗುಡಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ನಿಸ್ತಿತ್ತು. ಆದರೆ ತಾಯಿ ಯಾವಾಗ ಕರೆಸ್ಕೋತಾಳೋ ನಾವು ಆವಾಗಲೇ ಹೋಗೋಕ್ಕೆ ಸಾಧ್ಯ ಹೊರತು ನಮ್ಮ ಇಷ್ಟದಿಂದ ಯಾವಾಗಲೂ ಯಾವ ದೇವಸ್ಥಾನಕ್ಕೂ ನಾವು ಹೋಗೋಕ್ಕಾಗಲ್ಲ. ಹಾಗಾಗಿ ದೇವಸ್ಥಾನ ಮುಗಿಸ್ಕೊಂಡೆ. ಅಲ್ಲಿಂದ ನಾನು ಆದಿಶಕ್ತಿ ದೇವಸ್ಥಾನಕ್ಕೆ ಬಂದೆ. ಇದನ್ನು ಅಷ್ಟೇ ಮಾದಪ್ಪನ ದೇವಸ್ಥಾನ ಮತ್ತು ಹಾಗೆ ಮಾರಿಗುಡಿ ದೇವಸ್ಥಾನದ ಕೆಳಗೆ ಇರೋದು ಫ್ರೆಂಡ್ಸ್ ಇದು. ಹಾಗೆ ಆದಿಶಕ್ತಿ ಅಮ್ಮನ ದೇವಸ್ಥಾನನೂ ದರ್ಶನ ಮಾಡಿಕೊಂಡು ಅಲ್ಲಿಂದ ನಾನು ಇವಾಗ ಮನೆಗೆ ಹೊರಟೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ.